ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಕೆಲವರು ಹೇಳ್ತೀರಾ, ನಾವು ಯಾವುದೇ ಗಿಡ ತಂದು ಹಾಕಿದ್ರು ನಮ್ಮ ಗಾರ್ಡನಲ್ಲಿ ಬರೋದೇ ಇಲ್ಲ, ಎಲ್ಲ ಸತ್ತೋಗುತ್ತೆ ಅಂತಲೂ ಹೇಳ್ತೀರಾ. ಅಂದರೆ ನೀವು ಮಾಡೋ ಮಿಸ್ಟೇಕ್ ಏನು ಅಂದರೆ, ಚಿಕ್ಕ ಗಿಡ ತರ್ತೀರಾ, ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡ್ತೀರಾ. ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾವು ಚಿಕ್ಕ ಸಸಿನ ನಾವು ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡಬೇಕು. ಆಮೇಲೆ ಅದು ಇನ್ನೂ ಸ್ವಲ್ಪ ದೊಡ್ಡದಾದಮೇಲೆ ನಾವು ದೊಡ್ಡ ಪಾಟ್ಗೆ ರಿಪಾಟ್ ಮಾಡಬೇಕು. ಅಂದರೆ ಇವತ್ತು ನಾನು ಕನಕಾಂಬರ ಗಿಡಗಳನ್ನ ಯಾವ ರೀತಿ ಹಾಕ್ತೀನಿ ಅಂತ ತೋರಿಸ್ತೀನಿ. ಇದು ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡದಲ್ಲಿ ನಾನು ಈ ಕನಕಾಂಬರದ ಬೀಜ ಬರುತ್ತೆ ನೋಡಿ, ತೆನೆ ಎಲ್ಲ ಹೂವೆಲ್ಲ ಆದಮೇಲೆ ಆ ತೆನೆ ಬರುತ್ತಲ್ಲ, ಆ ತೆನೆ ಎಲ್ಲ ಕಟ್ ಮಾಡಿ ನಾನು ಇದರಲ್ಲಿ ಹಾಕಿದ್ದೆ ನೋಡಿ. ಹಿಂಗೆ ಯಾವುದಾದ್ರೂ ಒಂದು ಪಾಟಲ್ಲಿ ಹಾಕ್ಬಿಡ್ತು ಅಂದರೆ ಅದ್ರಲ್ಲಿ ಉಟ್ಕೊಳುತ್ತೆ. ಅದು ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ನೋಡಿ, ಅಲ್ಲಿ ಎಷ್ಟು ಗುಂಪು ಗುಂಪಾಗಿ ಹುಟ್ಟಿದೆ. ಇನ್ನು ಇಲ್ಲಿ ಸೇವಂತಿಗೆ ಗಿಡದಲ್ಲೂ ಸ್ವಲ್ಪ ಹುಟ್ಟಿದ್ದಾವೆ. ಈ ಬೀಜ ಹಾರಿ ಎಲ್ಲ ಹುಟ್ಟಿರುತ್ತಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇವತ್ತು ನಾನು ಅಂದರೆ ಅದನ್ನು ರೀಪಾಟ್ ಮಾಡ್ತಾ ಇದ್ದೀನಿ. ನಾವು ಒಂದು ಎರಡು ಗಿಡ ಹಾಕೊಂತು ಅಂದ್ರೂ ಸಾಕು ಗಾರ್ಡನಲ್ಲಿ, ಆ ಒಂದು ಎರಡು ಗಿಡದಿಂದನೇ ನಾವು ನೂರಾರು ಗಿಡಗಳನ್ನ ಮಾಡ್ಕೋಬೋದು. ನಾನು ಇದೇ ಥರನೇ ಮಾಡಿದ್ದು. ಫಸ್ಟ್ಗೆ ನಾನು ಒಂದು ಹತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಐದು ಗಿಡ ತೊಗೊಬಂದು ಹಾಕೊಂಡಿದ್ದೆ. ಇವತ್ತು ನೋಡಿ ಎಷ್ಟು ಒಂದು ನೂರು ಗಿಡದ ಮೇಲೆ ನಮಗೆ ಸಸಿಗಳು ಸಿಗುತ್ತೆ. ಅಷ್ಟು ಚೆನ್ನಾಗಿ ಸಸಿಗಳನ್ನು ಸಹ ಬರುತ್ತೆ. ನೋಡಿ, ಇಲ್ಲಿ ಅದು ಮಲ್ಲಿಗೆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಗುಂಪು ಗುಂಪಾಗೆಲ್ಲ ಹುಟ್ಟಿದೆ. ಇವಾಗ ಅದನ್ನು ನಾನು ತೆಗಿತಾ ಇದ್ದೀನಿ ನೋಡಿ ಈ ಥರ. ಅಂದರೆ ನಾವು ಯಾವುದೇ ಒಂದು ಸಸಿ ತೆಗಿಬೇಕಾದ್ರೂ ಅದು ಮಣ್ಣು ಸಮೇತನೇ ತೆಗಿಬೇಕು. ಆ ಮಣ್ಣು ಸಮೇತನೇ ತೆಗೆದು ನಾವು ಅದರಲ್ಲಿ ಸ್ವಲ್ಪ ಮಣ್ಣು ಇಟ್ಬಿಟ್ಟು ನಾವು ರಿಪಾಟ್ ಮಾಡ್ತು ಅಂದರೆ ಗಿಡ ಒಣಗೋದಿಲ್ಲ. ಈಗ ನಾವು ಬರೀ ಬೇರಲ್ಲೇ ಇಟ್ಟು ಅಂದರೆ ಅದು ಒಣಗೋಗೋ ಚಾನ್ಸು ಸಹ ಇರುತ್ತೆ. ನೋಡಿ, ಸುಮಾರು ಗಿಡದಲ್ಲಿ ಹುಟ್ಟಿದ್ದಾವೆ ಇವು ಕನಕಾಂಬ್ರ ಸಸಿಗಳು. ಅವೆಲ್ಲನೂ ಫಸ್ಟು ನಾನು ಒಂದು ಪ್ಲೇಟಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಆಮೇಲೆ ನಾನು ಅದು ಬೇರೆ ಪಾಟಿಗೆ ಹಾಕೋದು. ನೋಡಿ, ಎಷ್ಟೊಂದು ಸಸಿಗಳೆಲ್ಲ ಬಂದಿದ್ದಾವೆ. ಇದರಲ್ಲೇ ಹೆಂಗಿಲ್ಲ ಅಂದ್ರೂ ಒಂದು ಐವತ್ತು ಸಸಿಗಳಿದ್ದಾವೆ. ನಾನು ಫಸ್ಟು ಒಂದು ವಿಡಿಯೋ ಹಾಕಿದ್ದೆ, ಕನಕಾಂಬರ ಸಸಿ ಹತ್ತು ರೂಪಾಯಿ ಸಸಿ ಒಂದು ನರ್ಸರಿನಲ್ಲಿ ಅಂತ. ಆ ನರ್ಸರಿನಲ್ಲಿ ತಂದಿದ್ದಂಥದ್ದು ಇದು ಸಸಿಗಳನ್ನ ನಾನು. ಇವಾಗ ಅದರಿಂದ ಮತ್ತೆ ಹೂವೆಲ್ಲ ಬಿಟ್ಟು ಅದರಲ್ಲಿ ಮತ್ತೆ ಬೀಜ ಆಗಿ ಸಸಿಗಳು ಬಂದಿರೋದು ಇದು. ನೋಡಿ, ಇದನ್ನು ನಾನು ಫಸ್ಟೇ ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಪಾಟೆ ಮಿಕ್ಸು ಅಂತ ಅಂದರೆ ನೀವು ಮಣ್ಣು ಮತ್ತು ಮರಳು ಗೊಬ್ಬರ ಹಾಕೋಬೋದು. ಗೊಬ್ಬರ ಅಂದರೆ ನಾನು ಕುರ ಕುರಿ ಗೊಬ್ಬರ ಹಾಕಿದ್ದೀನಿ. ನೀವು ಬೇಕಿತ್ತು ಅಂದರೆ ಹಸುವಿನ ಗೊಬ್ಬರ ಆದರೂ ಹಾಕೋಬೋದು, ಇಲ್ಲ ಕುರಿ ಗೊಬ್ಬರ ಆದರೂ ಹಾಕೋಬೋದು. ನಾನು ಇದಕ್ಕೆ ಕುರಿ ಗೊಬ್ಬರ ಮತ್ತು ಮಣ್ಣು ಮತ್ತು ಕಾಂಪೋಸ್ಟು, ಸ್ವಲ್ಪ ಬೇವಿನ ಹಿಂಡಿ. ಅಂದರೆ ನಾನು ಫಸ್ಟೇ ಮಣ್ಣೆಲ್ಲ ಕಲಸಿ ಇಟ್ಟಿರ್ತೀನಿ. ಆ ತಕ್ಷಣಕ್ಕೆ ನಾನು ಯಾವಾದರೂ ಈ ಥರ ಕೆಲಸ ಏನಾದರೂ ಮಾಡಬೇಕು ಅಂದಾಗ ಆವಾಗ ನನಗೆ ಈಸಿ ಆಗುತ್ತೆ. ಹಂಗಾಗಿ ನಾನು ಇದಕ್ಕೇನು ಪಾಟೆ ಮಿಕ್ಸ್ ತೋರಿಸಿಲ್ಲ, ಹಂಗೆ ಹೇಳ್ತಾ ಇದ್ದೀನಿ. ನೀವು ಆ ಥರ ಪಾಟೆ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮಣ್ಣನ್ನೇ ಫಸ್ಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಯಾಕೆ ಅಂದರೆ ಸಡನ್ನಾಗಿ ಈ ಥರ ಕೆಲಸಗಳೆಲ್ಲ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ನಾನು ಫಸ್ಟೇ ಪಾಟಿಂಗ್ ಮಿಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟು ಮತ್ತು ಪಾಟ್ಗಳನ್ನು ಸಹ ರೆಡಿ ಮಾಡಿ ಇಟ್ಟಿರ್ತೀನಿ. ನೋಡಿ, ಇದನ್ನು ಅಷ್ಟೇ ನಾನು ಮುಂಚೆನೇ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ನಮಗೆ ಯಾವಾಗಾದರೂ ಫ್ರೀ ಇದ್ದಾಗ ಈ ಥರ ಪಾಟೆಲ್ಲ ರೆಡಿ ಮಾಡಿ ಇಡ್ತು ಅಂದರೆ ನಮಗೆ ಈಸಿ ಆಗುತ್ತೆ. ನೋಡಿ, ಅದು ಚಿಕ್ಕ ಸಸಿನಲ್ಲಿ ಎಷ್ಟು ದೊಡ್ಡ ಬೇರು ಬಂದಿದೆ. ಇಷ್ಟುದ್ದ ಬಂದ್ರೂ ಸಾಕು ಸಸಿಗಳು. ಅದನ್ನು ನಾವು ಬೇರೆ ಪಾಟ್ಗೆ ರೀಪಾಟ್ ಮಾಡಬೇಕು. ಅಂದರೆ ನೀವು ಇಷ್ಟು ಚಿಕ್ಕ ಸಸಿನೇ ತಗೊಂಡೋಗಿ ನೀವು ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ತು ಅಂದರೆ ಅವು ಬರೋದಿಲ್ಲ, ಸತ್ತೋಗುತ್ತೆ. ಯಾಕೆಂದರೆ ಅದು ಬರೀ ಬೇರೆ ಬೆಳ್ಕೊಳ್ಳುತ್ತೆ ಹೊರತು ಸಸಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀವು ಯಾವುದೇ ಒಂದು ಗಿಡ ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ, ಫಸ್ಟು ನೋಡಿ ಇಷ್ಟು ಚಿಕ್ಕ ಚಿಕ್ಕ ಪಾಟಲ್ಲಿ ರೀಪಾಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಚೆನ್ನಾಗಿ ಬೆಳೆದು ದೊಡ್ಡದಾಗುತ್ತೆ ನೋಡಿ. ಆವಾಗ ನೀವು ಒಂದು ಹತ್ತು ಇಂಚ್ ಪಾಟ್ಗೆ ರೀಪಾಟ್ ಮಾಡ್ಕೊಂಡ್ರೂ ಸಾಕು. ಯಾಕೆಂದರೆ ಈ ಕನಕಾಂಬರ ಗಿಡಕ್ಕೆ ಏನು ಅಷ್ಟೊಂದು ದೊಡ್ಡ ಪಾಟೇನೋ ಬೇಕಾಗೋದಿಲ್ಲ. ಒಂದು ಹತ್ತು ಇಂಚು ಪಾಟಲ್ಲಿ ನಾವು ಮತ್ತೆ ರೀಪಾಟ್ ಮಾಡ್ಕೊಂಡ್ರೂ ಸಾಕು. ನಾನು ಯಾವಾಗಲೂ ಚಿಕ್ಕ ಸಸಿಗಳನ್ನ ನಾನು ಇದೇ ಥರನೇ ಮಾಡೋದು. ನಾವು ನರ್ಸರಿಯಿಂದ ಒಂದು ದಾಸವಾಳ ಗಿಡ ಚಿಕ್ಕದೇನಾದರೂ ತರ್ತೀವಿ ನೋಡಿ, ಅವಾಗ್ಲೂ ಅಷ್ಟೇ ನಾನು ದೊಡ್ಡ ಪಾಟಿಗೆ ತಕ್ಷಣಕ್ಕೆ ನಾನು ರೀಪಾಟ್ ಮಾಡೋದಿಲ್ಲ. ಈ ಥರ ಚಿಕ್ಕ ಪಾಟಿಗೆ ರೀಪಾಟ್ ಮಾಡಿ ಆಮೇಲೆ ನಾನು ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ತೀನಿ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ ನಾವು ಚಿಕ್ಕ ಸಸಿಗಳನ್ನ ಚಿಕ್ಕ ಪಾಟಲ್ಲೇ ಹಾಕಬೇಕು. ಆಮೇಲೆ ನಾವು ದೊಡ್ಡ ಪಾಟಿಗೆ ಹಾಕೋದ್ರಿಂದ ಚೆನ್ನಾಗೂ ಸಹ ಬರುತ್ತೆ ನೋಡಿ. ಅಂದರೆ ನಾನು ಈ ನರ್ಸರಿಯಿಂದ ತಂದಿರೋಂತಹ ಕವರ್ಗಳು ಮತ್ತು ಚಿಕ್ಕ ಚಿಕ್ಕ ಪಾಟ್ಗಳು, ಈಗ ಮನೆಯಲ್ಲಿ ಏನಾದರೂ ನಾವು ಬೇರೆ ಏನಾದರೂ ತರ್ತೀವಿ ನೋಡಿ, ಗೋಧಿ ಹಿಟ್ಟು ಅಂತಹ ಕವರು ಅಂತಹ ಕವರ್ ಎಲ್ಲ ಕವರ್ಗೂ ನಾನು ಸಹ ಫಸ್ಟೇ ನಾನು ಪಾಟಿ ಮಿಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈಗ ನಾನು ಆ ಸಸಿಗಳನ್ನೆಲ್ಲನೂ ಹಾಕ್ತಾಯಿದ್ದೀನಿ. ಈ ಕನಕಾಂಬರ ಗಿಡಗಳಿಗೆ ಎಕ್ಸ್ಟ್ರಾ ಕೇರಿಂಗ್ ಅಂತ ಏನೂ ಇಲ್ಲ. ಅಂದರೆ ಸ್ವಲ್ಪ ನೀರೆಲ್ಲ ಜಾಸ್ತಿ ಹಾಕೋಕೆ ಹೋಗಬಾರ್ದು. ಏಕೆಂದರೆ ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ ನೀರು ನೀರು ಜಾಸ್ತಿ ಆದರೆ ಕೊಳ್ತೋಗುತ್ತೆ. ಹಾಗಾಗಿ ನಾವು ನೋಡಿಕೊಂಡು ನೀರು ಹಾಕಬೇಕು. ಈ ಗಿಡಗಳನ್ನೆಲ್ಲ ನಾನು ಇವಾಗ ಚಿಕ್ಕ ಚಿಕ್ಕ ಪಾಟ್ಗೆ ಹಾಕಿದ್ದೀನಲ್ಲ, ಇದನ್ನು ಡೈರೆಕ್ಟಾಗಿ ನಾನು ಈ ಮಾಮೂಲಿ ಗಿಡಗಳೆಲ್ಲ ಇಡ್ತೀವಲ್ಲ ಆ ಲೈನಲ್ಲಿ ಇಡಲ್ಲ. ಅಂದರೆ ನಾನು ನೆರಳಲ್ಲಿ ಇಟ್ಟಿರ್ತೀನಿ. ಇದನ್ನು ಒಂದು ವಾರದ ತನಕನೂ ನೆರಳಲ್ಲಿ ಇಟ್ಟಿರ್ತೀನಿ. ಯಾಕೆ ಅಂದರೆ ಈಗ ಮಳೆ ಬರ್ತಾ ಇರೋ ಕಾರಣ ಈ ಮಳೆ ನೀರು ಜಾಸ್ತಿ ಬಿದ್ದೂ ಸಹ ಗಿಡ ಒಣಗೋಗುತ್ತೆ, ಸತ್ತೋಗುತ್ತವೆ. ಹಾಗಾಗಿ ಮಳೆ ನೀರು ಬೀಳದೇ ಇರೋಂಥ ಜಾಗದಲ್ಲಿ ಇಡ್ತೀನಿ. ಆ ಗಿಡಗಳೆಲ್ಲ ಸೆಟ್ಟಾಗಿ ಸ್ವಲ್ಪ ಚೆನ್ನಾಗೇ ದೊಡ್ಡದಾಗುತ್ತೆ ನೋಡಿ. ಆಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡಿ ಆಮೇಲೆ ಮಾಮೂಲಿ ನಾವು ಈ ಗಿಡಗಳನ್ನೆಲ್ಲ ಲೈನಲ್ಲಿ ಇಡ್ತೀವಲ್ಲ ಆ ಲೈನಲ್ಲಿ ಇಡ್ತೀನಿ. ಕನಕಾಂಬರ ಗಿಡಗಳನ್ನೇನು ಈಸಿಯಾಗಿ ಬೆಳೆಸ್ಕೋಬೋದು. ಬೆಳೆಸೋದಕ್ಕೆ ಏನು ಅಂತಹ ಕಷ್ಟಗಳೂ ಸಹ ಏನೂ ಇರೋದಿಲ್ಲ. ಅಂದರೆ ನನ್ನ ಗಾರ್ಡನಲ್ಲಿ ಸುಮಾರು ಇದ್ದಾವೆ ಇದು ಕನಕಾಂಬರ ಗಿಡಗಳು ನೋಡಿ. ಇವಾಗ ಲಾಸ್ಟಲ್ಲಿ ಎಲ್ಲ ನಾನು ಸಸಿಗಳನ್ನ ನೆಟ್ಟಿದ್ದಾಯಿತು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಪಾಟು ಹಾಕಿದ್ದೀನಿ ಇಷ್ಟು ಪಾಟ್ಗೆ. ಅಂದರೆ ದೊಡ್ಡ ದೊಡ್ಡ ಸಸಿಗಳನ್ನ ಒಂದೊಂದರಲ್ಲಿ ಒಂದೊಂದೇ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಿರೋಂಥದ್ದು ಎರಡು ಮೂರು ಸಸಿ ಇಟ್ಟಿದ್ದೀನಿ. ಆಮೇಲೆ ಅದು ಚೆನ್ನಾಗೆ ದೊಡ್ಡದಾದ್ಮೇಲೆ ಬೇಕಾದರೆ ನಾವು ಅದು ಸಪ್ರೇಟಾಗಿ ಒಂದೊಂದೇ ಸಸಿನೂ ಸಹ ಇಡ್ಬೋದು ನೋಡಿ. ಇವಾಗ ಲಾಸ್ಟಲ್ಲಿ ನಾನು ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ನಾನು ಇದನ್ನು ಡೈರೆಕ್ಟಾಗಿ ಬಿಸಿಲಲ್ಲೆಲ್ಲ ಇಡೋದಿಲ್ಲ, ನೆರಳಲ್ಲೇ ಇಟ್ಟಿರ್ತೀನಿ. ಅದು ಚೆನ್ನಾಗೆ ಸೆಟ್ಟಾಗಿ ಸ್ವಲ್ಪ ದೊಡ್ಡದಾಗೋವರೆಗೂ ನಾನು ನೆರಳಲ್ಲೇ ಇಟ್ಟಿರ್ತೀನಿ. ನಾನು ಯಾವುದೇ ಒಂದು ಗಿಡಗಳನ್ನಾದ್ರೂ ಅಷ್ಟೇ ಡೈರೆಕ್ಟಾಗಿ ಬಿಸಿಲಿಗೆ ಇಡೋದಿಲ್ಲ, ಸ್ವಲ್ಪ ನೆರಳಲ್ಲೇ ಇಟ್ಟಿರ್ತೀನಿ. ಆಮೇಲೆ ನಾನು ಒಂದು ವಾರ ಹದಿನೈದು ದಿನ ಆದಮೇಲೆ ನಾನು ಬಿಸಿಲಿಗೆ ಇಡೋ ಅಂಥದ್ದು. ಯಾಕೆ ಅಂತಂದರೆ ನಾವು ಡೈರೆಕ್ಟಾಗಿ ಬಿಸಿಲಿಗೆ ಇಡ್ತು ಅಂದರೆ ಅದು ಬಾಡೋದಂಗಾಗಿ ಮತ್ತು ಸತ್ತೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ಇಡಬಾರ್ದು. ಇನ್ನು ನೋಡಿ, ಇವೆಲ್ಲ ಬೇರೆ ಪಾಟಲ್ಲಿ ಹುಟ್ಟಿರೋ ಅಂಥದ್ದು ಸಸಿಗಳು.
ಅಂದರೆ ಫಸ್ಟ್ಗೆ ನಾನು ಅದನ್ನು ಸಣ್ಣ ಸಣ್ಣ ಸಸಿಗಳನ್ನೂ ಹಾಕಿದ್ದೀನಿ ನೋಡಿ, ಅವು ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಅಂದರೆ ಈಗ ನಾನು ರಿಪಾಟ್ ಮಾಡೋದ್ನಲ್ಲ, ಅದಕ್ಕಿಂತ ಮುಂಚೆ ಮಾಡಿರೋಂಥವು ಇವು. ನೋಡಿ, ಅಲ್ಲಿ ದಾಸವಾಳ ಗಿಡ ಅದರಲ್ಲೂ ಪಾಟಲ್ಲೂ ಸಹ ಉಟ್ಕೊಂಡಿದೆ. ಇದು ಗುಲಾಬಿ ಗಿಡದಲ್ಲಿ ಸಣ್ಣ ಸಣ್ಣ ಸಸಿನ ನೆಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇವೆಲ್ಲ ಅಂದರೆ ಯಾವ್ಯಾವ ಪಾಟ್ ಸಿಗುತ್ತೆ ಚಿಕ್ಕದು ಅಂದರೆ ವಾಟರ್ can ಆಗಿರ್ಬೋದು, ಇಲ್ಲಾಂದರೆ ಈ ನರ್ಸರಿಯಿಂದ ನಾವು ಪಾಟೆಲ್ಲ ತಂದಾಗ ಕವರ್ ಇರುತ್ತೆ ನೋಡಿ, ಚಿಕ್ಕ ಚಿಕ್ಕ ಕವರು, ಅಂಥದ್ರಲ್ಲಿ ಅದರಲ್ಲೆಲ್ಲನೂ ಸಹ ಇಟ್ಟಿದ್ದೀನಿ ನೋಡಿ. ಇವೆಲ್ಲ ಫಸ್ಟ್ ಇಟ್ಟಿರೋ ಅಂಥವು ಎಷ್ಟು ಚೆನ್ನಾಗಿ ಬಂದಿದೆ. ಇವೆಲ್ಲ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಆಮೇಲೆ ನಾನು ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಅಲ್ಲಿವರೆಗೂ ನೋಡಿ ಈ ಕವರಲ್ಲೆಲ್ಲ ಹಾಗೆ ಇಟ್ಟಿದ್ದೀನಿ. ಇವೆಲ್ಲ ನಾನು ಫಸ್ಟ್ ಇಟ್ಟಿದ್ದಂಥವು. ಸಣ್ಣ ಸಸಿ ಇಟ್ಟರು ಅದು ಚೆನ್ನಾಗೇ ಬೆಳೆದು ದೊಡ್ಡದಾಗಿದೆ ನೋಡಿ. ಇವೆಲ್ಲ ಅದೇನೆ. ಮತ್ತು ಇನ್ನು ದೊಡ್ಡ ದೊಡ್ಡದು ಕನಕಾಂಬರ ಗಿಡಗಳಿದೆ ನೋಡಿ, ಅವೆಲ್ಲ ಯಾವ ಥರ ಆಗಿದೆ ನೋಡಿ. ಈ ಎಲೆ ಮುದ್ರಕೊಂಡು ಈ ಥರ ಎಲ್ಲ ಆಗಿದೆ. ಅಂದರೆ ಅದು ಎಲೆ ಮುದ್ರಕೊಂಡಿರೋದು ಎಲೆ ಮುದ್ರ ರೋಗ ಅಂತ ಏನೂ ಇಲ್ಲ ಅದು. ಅಂದರೆ ನೀರು ಜಾಸ್ತಿಯಾಗಿ ಆ ಥರ ಆಗಿರೋ ಅಂಥದ್ದು. ಈಗ ನಾವು ನೀರು ಹಾಕ್ಬೇಕಾದ್ರೆ ನೋಡಿಕೊಂಡು ನೀರು ಹಾಕಬೇಕು. ಮತ್ತು ಮಳೆ ನೀರು ಜಾಸ್ತಿ ಇದ್ರೂ ಸಹ ಈ ಥರ ಆಗುತ್ತೆ ಗಿಡಗಳು ನೋಡಿ. ಅಲ್ಲಿ ಆ ಎಲೆ ಎಲ್ಲ ಒಂಥರ ಕೆಂಪಗಾಗಿದೆಯಲ್ಲ, ಅದೆಲ್ಲ ಇದೇ ಥರನೇ ಆಗಿರೋದು. ಕೆಲವೊಂದು ಗಿಡ ಸತ್ತು ಹೋಗಿದ್ದಾವೆ, ಏನು ಮಾಡೋಕ್ಕಾಗೋದಿಲ್ಲ, ಹೋಗಿದ್ದ ಗಿಡ ಹೋಯ್ತು, ಇರೋ ಗಿಡಗಳನ್ನ ನಾವು ಬದುಕಿಸ್ಕೊಬೇಕಷ್ಟೇ ನೋಡಿ. ಈ ಥರ ಎಲ್ಲ ಎಲೆ ಎಲ್ಲ ಸುಂಡ್ರಕೊಂಡಂಗಾಗಿದೆ ನೋಡಿ. ಅದು ಏನು ರೋಗ ಅಂತ ಅಲ್ಲ, ಅಂದರೆ ಅದು ನೀರು ಜಾಸ್ತಿ ಆದರೆ ಈ ಥರ ಆಗುತ್ತೆ ಗಿಡಗಳು ನೋಡಿ. ಇದು ಅಷ್ಟೇ ಸತ್ತೋದಂಗಾಗಿದೆ ನೋಡಿ, ನೀರು ಜಾಸ್ತಿ ಆದಾಗ ಈ ಥರ ಆಗುತ್ತೆ ನೋಡಿ. ಇನ್ನು ಕೆಲವೊಂದು ಪಾಟ್ಗಳಲ್ಲಿ ಬೀಜ ಹಾರಿ ಹಂಗೆ ಉಟ್ಕೊಂಡಿದ್ದಾವೆ, ಅದನ್ನು ಹಂಗೆ ಬಿಟ್ಟಿದ್ದೀನಿ ನಾನು, ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಬೇರೆದಕ್ಕೆ ಹಾಕೊಂಡ್ರೆ ಆಗುತ್ತೆ ಅಂತ ನೋಡಿ. ಇವೆಲ್ಲ ಹಳೆ ಗಿಡಗಳು, ಅಂದರೆ ಇವಾಗ ಹೊಸ ಸಸಿಗಳೆಲ್ಲ ಬಂದಿರೋದನ್ನೆಲ್ಲ ನಾನು ಹೊಸದಾಗಿ ಹಾಕಿದ್ದೀನಿ. ಇವೆಲ್ಲ ಹಳೆ ಗಿಡಗಳು ಫಸ್ಟ್ ಇತ್ತು ನೋಡಿ ನನ್ನ ಗಾರ್ಡನಲ್ಲಿ, ಅಂಥ ಗಿಡಗಳು ಇವು. ಈಸಿಯಾಗಿ ಬೆಳೆಸ್ಕೋಬೋದು ಕನಕಾಂಬರ ಗಿಡಗಳನ್ನಂತೂ. ಬೆಳೆಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅದರಲ್ಲಿ ಇದು ಹೂವೆಲ್ಲ ಬಿಡ್ತು ಅಂದರೆ ಡೈಲಿ ನಮಗೆ ಎರಡು ಮೊಳ ಮೂರು ಮೊಳ ಇಷ್ಟೆಲ್ಲ ಹೂವು ಸಿಗುತ್ತೆ. ನನ್ನ ಗಾರ್ಡನಲ್ಲಿ ಸುಮಾರು ಇದ್ದಾವೆ ಕನಕಾಂಬರ ಗಿಡಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.